ಈಗ ಹತ್ತು ವರ್ಷದಿಂದ ನಾನು ಈ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಎರಡೂ ಪಕ್ಷದಲ್ಲಿ ನಾನು ಕೆಲಸ ಮಾಡಿದ್ದೀನಿ. ಎರಡೂ ಪಕ್ಷದ ಕಾರ್ಯಕರ್ತರು ಇವತ್ತು ನನಗೆ welcome ಮಾಡಿದ್ದಾರೆ. ಎರಡೂ ಪಕ್ಷದ ಕಾರ್ಯಕರ್ತರು ಜೊತೆಗೂಡಿ ನಾವು ನಿರೀಕ್ಷೆಗೆ ಮೀರಿ ಇವತ್ತು welcome ಆಗಿದೆ. ಕಾರ್ಯಕರ್ತರು ಮತ್ತು ಅಭಿಮಾನಿಗಳು ನಿರೀಕ್ಷೆಗೆ ಮೀರಿ ಮಾಡಿದ್ದಾರೆ. ಏನಕ್ಕೆ ಮಾಡಿದ್ದಾರೆ? ಒಂದು ಬದಲಾವಣೆ ಮಾಡಬೇಕು, ನಾವು ಕೊಟ್ಟಿದ್ದೀವಿ, ಇಲ್ಲಿವರೆಗೂ ಕೊಟ್ಟು ಸಾಕಾಗಿದೆ. ಹದಿನೈದು ವರ್ಷ ಕೊಟ್ಟು ಹದಿನೈದು ವರ್ಷ ಕೊಟ್ಟು ನಮಗೇನಾಯಿತು ಈ ತಾಲೂಕಲ್ಲಿ? ಈ ತಾಲೂಕು ಮೀಸಲಾತಿ ಕೊಟ್ಟು ಈ ಮೀಸಲಾತಿ ಉಪಯೋಗಿಸ್ಕೊಂಡು ಯಾರ್ಯಾರು ಏನೇನಾದರು, ಯಾರ್ಯಾರಿಗೆ ಏನೇನು ಮಾಡಿದ್ರು, ಕ್ಷೇತ್ರಕ್ಕೆ ಏನು ಮಾಡಿದ್ರು, ಅದು ಈ ಈ ತಾಲೂಕಿನ ಜನತೆಗೆ ಗೊತ್ತಾಗೈತೆ. ಅದರಿಂದ ಒಂದು ಬದಲಾವಣೆ ಮಾಡಬೇಕು ಅಂತೇಳಿ ಇನ್ನೂ ಎರಡೂವರೆ ವರ್ಷ ಇದ್ದಂಗೆ ತೀರ್ಮಾನ ತೊಗೊಂಡಿದ್ದಾರೆ. ಅದು ಅಭಿಮಾನಿಗಳು, ಕಾರ್ಯಕರ್ತರು ಅವರ ಆಸೆ ಹೆಂಗಿರ್ತದೆ ಆ ಥರ ಕೆಲಸ ಕಾರ್ಯಕ್ರಮಗಳು ನಡೀತಾ ಇರ್ತವೆ. ಅವ್ರ ಆಸೆಯಂತೆ ನಡೆಯೋದಲ್ವ, ನಮ್ಮ ಆಸೆಯಂತೆ ನಡೆಯಲ್ಲ. ಕಾರ್ಯಕರ್ತರು ಮತ್ತು ಅಭಿಮಾನಿಗಳ ಆಸೆಯಂತೆ ನಡೆಯೋದು ಕಾರ್ಯಕ್ರಮಗಳು. ಈಗ ಕಾರ್ಯಕ್ರಮ ನಾಳೆ ಮಾಡ್ಬೋದು. ಈಗ ಸಾವ ಸಾವಾಗಿರೋ ಮನೆಯಲ್ಲಿ ಮತ್ತೆ ಆ ಸಮಯ ಮತ್ತೆ ಸಿಗುತ್ತಾ ನಮಗೆ? ಸಿಗಲ್ಲ. ಆ ಕಷ್ಟದ ದಿನಗಳು ಸಿಗ್ತದ? ಅದಕ್ಕೋಸ್ಕರ ಹೋಗಿ ನಾವು ನಮ್ಮ ಪಕ್ಷದ ಲೀಡ್ರವರು, ಅವ್ರ ಮಗ ತೀರೋಗಿದ್ದು, ಅದಕ್ಕೋಸ್ಕರ ಹೋಗಿದ್ವಿ.